ಮಹೇಶ್ ದಂಡು. ಮೊದಲಿಗೆ ಕ್ಷಣದ headlines. R Ashok Delhi tour ಬೆನ್ನಲ್ಲೇ ಸಂಚಲನ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ನಿವಾಸದಲ್ಲಿ ಸಭೆ. ವಿಜಯೇಂದ್ರ, ಸಿಟಿ ರವಿ ಸೇರಿ ಹಲವರು ಭಾಗಿ. ಕಾಂಗ್ರೆಸ್ ಸರ್ಕಾರ ಔಟ್ ಗೋಯಿಂಗ್ ಸರ್ಕಾರ, ಸ್ವಪಕ್ಷದ ವಿರುದ್ಧವೇ ಕೈ ಶಾಸಕರು ಗಂಭೀರ ಆರೋಪ. ದೆಹಲಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿ. ಸಿದ್ದರಾಮಯ್ಯ ದುರ್ಬಲ ಸಿಎಂ ಅಲ್ಲ, ಸಿಎಂ ಒಬ್ಬರು ಮಾಸ್ ಲೀಡರ್, ನಾಯಕತ್ವ ಬದಲಾವಣೆ ಇಲ್ಲ ಎಂದ ಬಸವರಾಜ ರಾಯರೆಡ್ಡಿ. ಶಿವಮೊಗ್ಗದಲ್ಲಿ ವಿದ್ಯುತ್ ಶಾಕ್ಗೆ ದಂಪತಿ ಸಾವು. ಹೆಂಡತಿಯನ್ನು ರಕ್ಷಣೆ ಮಾಡಲು ಹೋಗಿ ಗಂಡನ ದುರ್ಮರಣ. ಸೊರಬ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. 20ಕ್ಕೂ ಹೆಚ್ಚು ಮಕ್ಕಳಿಗೆ ಹುಚ್ಚು ನಾಯಿ ಕಡಿತ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚುಚ್ಚು ಮದ್ದಿಲ್ಲದೆ ಪೋಷಕರ ಪರದಾಟ. ಮೈಸೂರಿನ ಸಾರ್ವಜನಿಕರ ಆಕ್ರೋಶ. ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆಯ ಬಿರುಗಾಳಿ ಎದ್ದಿದ್ಯಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಕಾರಣ, ರಾಜ್ಯ ಬಿಜೆಪಿಯಲ್ಲಿ ಈಗ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಒಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ದೆಹಲಿಯಲ್ಲಿದ್ದಾರೆ, ಮತ್ತೊಂದು ಕಡೆ ಇತ್ತ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ಸಭೆ ಕೂಡ ನಡೀತಾ ಇದೆ. ಮಾಜಿ ಡಿಸಿಎಂ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆ ಇದೆ. ಸಭೆಯಲ್ಲಿ ಸದಾನಂದ ಗೌಡರು ಭಾಗಿಯಾಗಿದ್ದಾರೆ, ವಿಜಯೇಂದ್ರ ಭಾಗಿಯಾಗಿದ್ದಾರೆ, ಸಿಟಿ ರವಿ ಕೂಡ ಭಾಗಿಯಾಗಿದ್ದಾರೆ. ಆರ್ ಅಶೋಕ್ ಅವರು ದೆಹಲಿ ಟೂರ್ನಲ್ಲಿದ್ದಾರೆ. ಮತ್ತೊಂದು ಕಡೆ ಈ ಸಭೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಆರ್ ಅಶೋಕ್ ಅವರು ದೆಹಲಿಗೆ ಹೋದ್ರು? ಜೆಪಿ ನಡ್ಡಾ ಅವರನ್ನ ಭೇಟಿಯಾಗಿದ್ದಾರೆ. ಇವತ್ತು ಚರ್ಚೆ ಕೂಡ ನಡೆಸಿದ್ದಾರೆ, ಮಾತನಾಡ್ತಾ ಇದ್ರು ಆರ್ ಅಶೋಕ್ ಸಾಹೇಬ್ರು. ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಏನು ಕೂಡ ಚರ್ಚೆ ನಡೆದಿಲ್ಲ ಅಂತ ಹೇಳಿದ್ರು. ಬಟ್ ಆ ಚರ್ಚೆ ನನ್ನ ಬಳಿ ನಡೆದಿಲ್ಲ, ಒಂದ್ ವೇಳೆ ನಡೆದಿದ್ರು ಜೋಶಿ ಅವರು ಮಾತನಾಡ್ತಾರೆ ಅಂತ ಹೇಳಿದ್ರು. ಬಟ್ ಈಗ ಆರ್ ಅಶೋಕ್ ಅವರು ಇಲ್ಲದೆ ರಾಜ್ಯ ರಾಜಕಾರಣದಲ್ಲಿ ಈ ಸಭೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಆರ್ ಅಶೋಕ್ ಅವರು ಅಂತ ಹೇಳಿದ್ರೆ ವಿಪಕ್ಷ ನಾಯಕರು, ಜೊತೆಗೆ ಬಿಜೆಪಿಯಲ್ಲಿ ಪ್ರಭಾವಿ ಲೀಡರ್ ಕೂಡ ಹೌದು. ಈ ಲೀಡರ್ ದೆಹಲಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದರಲ್ಲೂ ಕೂಡ ವಿಪಕ್ಷ ನಾಯಕರ ಬದಲಾವಣೆ ಚರ್ಚೆಯ ವಿಚಾರ ಬರ್ತಾ ಇದೆ. ಸಿಟಿ ಇದರ ಜೊತೆಗೆ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಚರ್ಚೆಗೆ ಬರ್ತಾ ಇದೆ. ಈ ಎಲ್ಲ ವಿಚಾರಗಳು ಒಂದು ಕಡೆ ಇದ್ರೆ, ವಿಪಕ್ಷ ನಾಯಕರು ದೆಹಲಿಯಲ್ಲಿ ಇದ್ದು ವರಿಷ್ಠರನ್ನ ಭೇಟಿ ಆಗ್ತಾ ಇದ್ದಾರೆ. ಬಟ್ ವಿಜೇಂದ್ರ ಅವರು ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಯಾವುದೇ ವರಿಷ್ಠರನ್ನ ಭೇಟಿ ಆಗಲಿಲ್ಲ, ವಾಪಸ್ಸಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅಶ್ವಥ್ ನಾರಾಯಣ್ ಅವರು ಅವರ ನಿವಾಸದಲ್ಲಿ ಒಂದು ಸಭೆಯನ್ನು ನಡೆಸಿದ್ದಾರೆ. ವಿಜಯೇಂದ್ರ ಭಾಗಿಯಾಗಿದ್ರು, ಸದಾನಂದ ಗೌಡರು ಕೂಡ ಭಾಗಿಯಾಗಿದ್ರು, ಇದಲ್ಲದೆ ಸಿಟಿ ರವಿ ಕೂಡ ಭಾಗಿಯಾಗಿದ್ದಾರೆ. ನೋಡಿ, ಈ ಸದಾನಂದ ಗೌಡ್ರು ಅಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ನಮ್ಮ ಪಕ್ಷದಲ್ಲಿ ಅಂತರ್ಯುದ್ಧ ನಡೀತಾ ಇದೆ, ಭಿನ್ನಾಭಿಪ್ರಾಯ ಇದೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಆ ಹೇಳಿಕೆಯನ್ನ ವಿಜೇಂದ್ರ ಅವರು ಖಂಡಿಸಿದ್ರು. ಬಟ್ ಈಗ ವಿಜೇಂದ್ರ ವಿರುದ್ಧ ಮಾತನಾಡ್ತಾ ಇದ್ದಂತಹ ಸದಾನಂದ ಗೌಡರು ಕೂಡ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಇದು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಸಿಟಿ ರವಿ ಅವರು ಕೂಡ ಭಾಗಿಯಾಗಿರುವಂಥದ್ದು. ಸೊ ಏನ್ ಚರ್ಚೆ ನಡೆಸಿದ್ದಾರೆ ಅನ್ನೋದು ಸದ್ಯದ ಕುತೂಹಲ ಕೂಡ ಆಗಿದೆ. ದೆಹಲಿಯಲ್ಲಿರುವಂತಹ ವಿಪಕ್ಷ ನಾಯಕರು ಇಲ್ಲಿಯವರೆಗೂ 10ಕ್ಕೂ ಹೆಚ್ಚು ಬಿಜೆಪಿ ನಾಯಕರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಆದರೆ ವಿಜೇಂದ್ರ ಅವರಿಗೆ ಯಾವುದೇ ವರಿಷ್ಠರು ಕೂಡ ಟೈಮ್ ಕೊಡಲಿಲ್ಲ. ಆರ್ ಅಶೋಕ್ ಅವರಿಗೆ ಟೈಮ್ ಕೊಟ್ಟಿದ್ದಾರೆ, ವಿಜೇಂದ್ರ ಅವರಿಗೆ ಟೈಮ್ ಕೊಟ್ಟಿಲ್ಲ. ಹಾಗಾದ್ರೆ ಬಿಜೆಪಿಯಲ್ಲಿ ಬದಲಾವಣೆಯ ಸುಳಿವೇನಾದ್ರೂ ಸಿಗ್ತಾ ಇದೆಯಾ? ಆರ್ ಅಶೋಕ್ ಅವರಿಗೆ ದೊಡ್ಡ ಹುದ್ದೆ ಏನಾದ್ರೂ ಸಿಗುತ್ತಾ? ಆರ್ ಅಶೋಕ್ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನದ ಅವಕಾಶ ಇದೆಯಾ ಗೊತ್ತಿಲ್ಲ. ಬಟ್ ಬಿಜೆಪಿಯಲ್ಲಿ ಏನಾದ್ರೂ ಆಗಬಹುದು. ವಿಜೇಂದ್ರ ಅವರು ಮೊನ್ನೆ ಮೊನ್ನೆ ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ನಾನು ಪಕ್ಷ ಸಂಘಟನೆಯನ್ನ ಮಾಡಿದ್ದೀನಿ, ಸೊ ನನಗೆ ವಿಶ್ವಾಸ ಇದೆ, ರಾಜ್ಯಾಧ್ಯಕ್ಷನಾಗಿ ನಾನೇ ಮುಂದುವರಿತೀನಿ ಅಂತ ಹೇಳಿದ್ರು. ಆದ್ರೂ ಕೂಡ ರಾಜ್ಯಾಧ್ಯಕ್ಷರು ವಿಜೇಂದ್ರ ವಿರುದ್ಧ ಆರ್ ಅಶೋಕ್ ಅವರು ಸಾಕಷ್ಟು ವಿಚಾರಗಳಲ್ಲಿ ಅಸಮಾಧಾನಗೊಂಡಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಬೆಂಗಳೂರು ಸೌತ್ ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲೂ ಕೂಡ ಆರ್ ಅಶೋಕ್ ಅವರು ಕಿಡಿಕಾರಿದ್ರು, ಅಸಮಾಧಾನ ಹೊರಹಾಕಿದ್ರು, ವರಿಷ್ಠರನ್ನ ಭೇಟಿ ಹಾಕಿದ್ರು. ಈಗ ಪದಾಧಿಕಾರಿಗಳ ನೇಮಕ ಇದೆ. ಆ ಪದಾಧಿಕಾರಿಗಳ ನೇಮಕ ವಿಚಾರವನ್ನು ಏನಾದರೂ ಚರ್ಚೆ ನಡೆಸಿದ್ರ ಅಂತ ಹೇಳಿದ್ರೆ, ಪದಾಧಿಕಾರಿಗಳ ನೇಮಕ ವಿಚಾರದಲ್ಲಿ ಚರ್ಚೆ ನಡೆಸಬೇಕು ಅಂತ ಹೇಳಿದ್ರೆ ವಿಜೇಂದ್ರ ಇರಲೇಬೇಕಿತ್ತು ರಾಜ್ಯಾಧ್ಯಕ್ಷರಾಗಿ. ಕೇವಲ ವಿಪಕ್ಷ ನಾಯಕರ ಜೊತೆ ಮಾತ್ರ ಯಾಕೆ ಚರ್ಚೆ ನಡೆಸ್ತಾ ಇದ್ದಾರೆ? ಇದು ಕುತೂಹಲ ಇದೆ. ಇದರ ಜೊತೆಗೆ ಸದಾನಂದ ಗೌಡರು ಸಭೆಯನ್ನು ನಡೆಸಿದ್ದಾರೆ, ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಿಟಿ ರವಿ ಅವರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿ ಒಂದು ನೋಡಿ, ಅಶ್ವಥ್ ನಾರಾಯಣ ಆಗಿ ಸಿಟಿ ರವಿ ಅವರಾಗಿರ್ಲಿ, ಅದೇ ರೀತಿಯಾಗಿ ಸದಾನಂದ ಗೌಡರಾಗಿರ್ಲಿ, ವಿಜೇಂದ್ರ ಬಣದಲ್ಲಿ ಗುರುತಿಸಿಕೊಂಡಿದ್ದಂಥ ನಾಯಕರಲ್ಲ ಇವರು. ತಟಸ್ಥ ಬಣದಲ್ಲಿ ಅಥವಾ ವಿಜೇಂದ್ರ ವಿರುದ್ಧ ಇದ್ದಂಥ ಬಣದಲ್ಲಿ ಗುರುತಿಸಿಕೊಂಡಂಥ ನಾಯಕರು. ಈ ನಾಯಕರ ಜೊತೆ ವಿಜೇಂದ್ರ ಕೂಡ ಸಭೆಯಲ್ಲಿ ಭಾಗಿಯಾಗಿರುವಂಥದ್ದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ವಿವೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿವೇಕ್, ನೋಡಿ, ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಬೆಳವಣಿಗೆ ನಡೀತಾ ಇದೆ. ಇದೇನಾದರೂ ದೊಡ್ಡ ಬದಲಾವಣೆಯ ಮುನ್ಸೂಚನೆಯನ್ನ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಇದ್ರ ಜೊತೆಗೆ ವಿಜೇಂದ್ರ ಅವರು ಈಗಾಗಲೇ ಗೊತ್ತಿರೋ ವಿಚಾರ, ಅವರು ಹೇಳಿದ್ದಾರೆ ರಾಜ್ಯಾಧ್ಯಕ್ಷರು ಬದಲಾವಣೆ ಇಲ್ಲ ಅಂತ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಆರ್ ಅಶೋಕ್ ಅವರು ಕೂಡ ದೆಹಲಿಯಲ್ಲಿದ್ದಾರೆ. ಬಟ್ ವಿಜೇಂದ್ರ ಅವರಿಗೆ ವರಿಷ್ಠರು ಟೈಮ್ ಕೊಡಲಿಲ್ಲ, ಆರ್ ಅಶೋಕ್ ಅವರಿಗೆ ಟೈಮ್ ಕೊಡ್ತಾ ಇದ್ದಾರೆ. ಏನಾಗ್ತಾ ಇದೆ ಬಿಜೆಪಿಯಲ್ಲಿ?
ಎಸ್ ಮಹೇಶ್, ಖಂಡಿತವಾಗ್ಲೂ ಇದು ಈಗಾಗ್ಲೇ ನಡೀತಕ್ಕಂತ ಬೆಳವಣಿಗೆಗಳನ್ನ ಗಮನಿಸ್ತಾ ಹೋದ್ರೆ ಬಹುತೇಕವಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಏನಾದ್ರೂ ಆಗುತ್ತಾ ಅನ್ನೋ ಒಂದು ಮುನ್ಸೂಚನೆ ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ ಮೊನ್ನೆ ಅಷ್ಟೇ ದೆಹಲಿಗೆ ಪ್ರವಾಸ ಕೈಗೊಂಡಿದ್ದಂತ ಆರ್ ಅಶೋಕ್ ಅವರು 4 ದಿನಗಳು ಕಳೆದ್ರು ಕೂಡ ಇಲ್ಲಿವರೆಗೂ ಕೂಡ ವಾಪಸ್ ಆಗಿಲ್ಲ. ಮತ್ತೆ 10 ಕೇಂದ್ರದ ನಾಯಕರನ್ನ ಭೇಟಿ ಮಾಡಿದ್ದೇನೆ ಅಂತ ಖುದ್ದಾಗಿ ಅವರೇ ಬೆಳಗ್ಗೆ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಮತ್ತೆ ವಿಜಯೇಂದ್ರ ಅವರು ಕೂಡ ಡೆಲ್ಲಿ ತೆರಳಿದ್ರು, 2 ದಿನಗಳ ಕಾಲ ಡೆಲ್ಲಿಯಲ್ಲೇ ಉಳಿದು ವಾಪಸ್ ಆಗಿದ್ರು. ಯಾವುದೇ ವರಿಷ್ಠರು ಒಬ್ಬರಿಗೂ ಕೂಡ ಭೇಟಿ ಮಾಡಿಲ್ಲ ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗಿದ್ರು. ತದನಂತರ ಇವತ್ತಿನ ಬೆಳವಣಿಗೆಗಳು ಗಮನಿಸ್ತಾ ಹೋದ್ರೆ ಮಾಜಿ DCM ಆದಂತಹ ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ಇವತ್ತು ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೀತಿದೆ ಅಂತಾನೆ ಹೇಳ್ಬೋದು. ಈ ಮೀಟಿಂಗ್ ನಲ್ಲಿ ಪ್ರಮುಖ ನಾಯಕರಾದಂತಹ ಸದಾನಂದ ಗೌಡ, ಸಿಟಿ ರವಿ, ಅಶ್ವಥ್ ನಾರಾಯಣ್, ವಿಜಯೇಂದ್ರ, ಎನ್ ರವಿಕುಮಾರ್ ಹಾಗೂ ರೆಬಲ್ ತಂಡದ ಆಗಿರತಕ್ಕಂತ ಅರವಿಂದ್ ಲಿಂಬಾವಳಿ ಅವರು ಕೂಡ ಭಾಗಿಯಾಗಿರೋದು ಇದು ಬಹಳ ದೊಡ್ಡ ಕುತೂಹಲ ಮೂಡಿಸ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರೆಬಲ್ ತಂಡದವರು ಮೇನ್ ಆಗಿ ರೆಬಲ್ ಆಗಿರ್ತಕ್ಕಂಥದ್ದು ಏನಂದ್ರೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬಾರ್ದು ಅನ್ನೋ ಒಂದು ಕಾರಣದಿಂದಾಗಿ ಅವರು ರೆಬಲ್ ಆದಂತವರು. ಆ ತಂಡದವರೇ ಇವತ್ತು ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ವಿಜಯೇಂದ್ರ ಇದ್ದಂತ ಸಂದರ್ಭದಲ್ಲಿ ಸಭೆಗೆ ಭಾಗಿಯಾಗಿದ್ದಾರೆ. ಅಂದ್ರೆ ಇದು ಬಹಳ ದೊಡ್ಡ ಸಂಗತಿ ಮತ್ತು ಇದು ಕುತೂಹಲ ಮೂಡಿಸುವ ಸಂಗತಿ ಅಂತಾನೆ ಹೇಳ್ಬೋದು. ಇಲ್ಲಿ ಏನಾದ್ರೂ ವಿಜಯೇಂದ್ರ ಅವರ ವಿರುದ್ಧ ಇರೋ ಅಸಮಾಧಾನವನ್ನ ಶಮನಗೊಳಿಸ್ತಾರ ಅಂದ್ರೆ ಬೇರೆ ನಾಯಕರು ಸಿಟಿ ರವಿ ಹಾಗೂ ಸದಾನಂದ ಗೌಡ ಹಿರಿಯರಿದ್ದಾರೆ, ಅವರೆಲ್ಲರೂ ಸೇರಿ ಶಮನಗೊಳಿಸ್ತಾರ ಅಂತ ಕೂಡ ಕಾದ್ ನೋಡ್ಬೇಕಾಗಿರುತ್ತೆ. ಈ ಸಭೆಯ ಪ್ರಮುಖ ಅಂಶಗಳು ಇಲ್ಲಿವರೆಗೂ ಇಷ್ಟಾಗಿ ತಿಳಿದು ಬರ್ತಾ ಇದೆ ಮಹೇಶ್.
ವಿವೇಕ್, ನೋಡಿ, ಮತ್ತೊಂದು ಕಡೆ ವಿಜಯೇಂದ್ರ ವಿರುದ್ಧ ನಿಂತಹ ನಾಯಕರು ಸದಾನಂದ ಗೌಡರು, ಅದೇ ರೀತಿಯಾಗಿ ಸಿಟಿ ರವಿ ಅವರು ಕೂಡ ಪರೋಕ್ಷವಾಗಿ ವಿಜಯೇಂದ್ರ ವಿರುದ್ಧ ಮಾತನಾಡಿದ್ರು. ಇದಲ್ಲದೆ ಅಶ್ವಥ್ ನಾರಾಯಣ ಅವರಿಗೂ ಕೂಡ ವಿಜಯೇಂದ್ರ ವಿರುದ್ಧ ಒಂದಿಷ್ಟು ಅಸಮಾಧಾನ ಇತ್ತು, ಇದರ ಬಗ್ಗೆ ಚರ್ಚೆ ಕೂಡ ನಡೆದಿತ್ತು. ಬಟ್ ಈ ಒಂದು ಕಡೆ ಈ ಕಾಂಬಿನೇಷನ್ ಅನ್ನು ನೋಡ್ತಾ ಇದ್ರೆ ಅಶ್ವಥ್ ನಾರಾಯಣ ಅವರ ನಿವಾಸದಲ್ಲಿ ಸಭೆ ಇದೆ, ವಿಜಯೇಂದ್ರ ಅವರು ಕೂಡ ಭಾಗಿಯಾಗಿದ್ದಾರೆ, ಸದಾನಂದ ಕೂಡ ಭಾಗಿಯಾಗಿದ್ದಾರೆ, ಸಿಟಿ ರವಿ ಅವರು ಕೂಡ ಭಾಗಿಯಾಗಿದ್ದಾರೆ. ಈ ಸಭೆ ನೋಡ್ತಾ ಇದ್ರೆ ಒಂಥರ ಕುತೂಹಲಕ್ಕೆ ಕಾರಣವಾಗ್ತಾ ಇಲ್ವಾ, ವಿಜಯೇಂದ್ರ ವಿರುದ್ಧ ಮಾತನಾಡಿದವರೇ ಈಗ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ?
ಎಸ್ ಮಹೇಶ್, ಖಂಡಿತವಾಗ್ಲೂ ಈಗಾಗ್ಲೇ ನಾನು ಹೇಳ್ದಂತೆ ಈ ಸಭೆಯಲ್ಲಿ ಪ್ರಮುಖವಾಗಿ ಅರವಿಂದ್ ಲಿಂಬಾವಳಿ ಭಾಗಿಯಾಗಿರೋದೇ ಒಂದು ದೊಡ್ಡ ಆಶ್ಚರ್ಯಕರ ಅಂತಾನೆ ಹೇಳ್ಬೋದು. ತದನಂತರ ಈ ಸಭೆಯಲ್ಲಿ ಸಿಟಿ ರವಿ ಅವರು ಕೂಡ ಭಾಗಿಯಾಗಿದ್ದಾರೆ, ಅಶ್ವಥ್ ನಾರಾಯಣ ಅವರು ಭಾಗಿಯಾಗಿದ್ದಾರೆ, ಸದಾನಂದ ಗೌಡ ಕೂಡ ಭಾಗಿಯಾಗಿದ್ದಾರೆ. ನೇರವಾಗಿ ವಿಜಯೇಂದ್ರ ವಿರುದ್ಧ ಅಂದ್ರೆ ಆಕ್ರೋಶಗಳನ್ನ ಬಹಳಷ್ಟು ಬಾರಿ ಹೊರಹಾಕದಂತ ನಾಯಕರೇ ಪ್ರಮುಖವಾಗಿ ಇಂದಿನ ಸಭೆಯಲ್ಲಿ ಭಾಗವಹಿಸಿರೋದ್ರಿಂದ ಎಲ್ಲ ಒಂದ್ ಕಡೆ ವಿಜಯೇಂದ್ರ ಏನಾದ್ರೂ ಮತ್ತೆ ಈ ನಾಯಕರ ಮುಂದೆ ನಾನು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತೀನಿ, ಹೈಕಮಾಂಡ್ ನ ಬಳಿ ನನ್ನ ಹೆಸರೇ ಹೇಳಿ ಮತ್ತೊಮ್ಮೆ ಅಂತ ಏನಾದ್ರೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಈ ಸಭೆಗೆ ಎಲ್ಲಾರನ್ನು ಕರ್ಸಿದ್ರ, ಅಥವಾ ಇವರ ಮಧ್ಯೆ ಇದ್ದಂತ ಭಿನ್ನ ಅಭಿಪ್ರಾಯಗಳನ್ನ ಶಮನಗೊಳಿಸೋದಕ್ಕೆ ಈ ಸಭೆಯನ್ನ ನಡೆಸ್ತಿದಾರ, ಅಥವಾ ನೂತನವಾಗಿ ಯಾರಾದ್ರೂ ರಾಜ್ಯ ಅಧ್ಯಕ್ಷರ ಆಯ್ಕೆ ಆದ್ರೆ ಒಂದು ಹೆಸರು ಅಂದ್ರೆ ಇಷ್ಟು ನಾಯಕರುಗಳು ಈಗಾಗ್ಲೇ ಏನ್ ಭಾಗಿಯಾಗಿದ್ದಾರೆ, ಈ ನಾಯಕರುಗಳಲ್ಲೇ ಒಬ್ಬರನ್ನ ರಾಜ್ಯ ಅಧ್ಯಕ್ಷರಾಗಿ ನೇಮಕ ಮಾಡಿ ಅಂತ ಹೈಕಮಾಂಡ್ಗೆ ಏನಾದ್ರೂ ಸೂಚನೆ ಕಳಿಸೋದಕ್ಕೆ ಇವತ್ತಿನ ಸಭೆ ನಡೆಸಿದಾರ? ಇದು ಬಹಳ ದೊಡ್ಡ ಕುತೂಹಲ ಮೂಡಿಸುವಂತ ಸಂಗತಿಯಾಗಿದೆ ಮಹೇಶ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಆರ್ ಅಶೋಕ್ ಅವರು ಬದಲಾವಣೆ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕೇಂದ್ರದ ನಾಯಕರ ಜೊತೆ ಚರ್ಚೆ ಆಗಿದೆ, ಆದರೆ ರಾಜ್ಯ ಬಿಜೆಪಿ ಬಗ್ಗೆ ಚರ್ಚಿಸಿಲ್ಲ. ದೆಹಲಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ. ಬೇರೆ ಬೇರೆ ರಾಜ್ಯಗಳ ಅಧ್ಯಕ್ಷರ ಘೋಷಣೆ ನಡೆಯುತ್ತಿದೆ, ಬದಲಾವಣೆ ಬಗ್ಗೆ ನನ್ನ ಜೊತೆ ಯಾವುದೇ ಚರ್ಚೆ ಆಗಿಲ್ಲ. ಒಂದು ವೇಳೆ ಚರ್ಚೆ ನಡೆದ್ರೆ ಪ್ರಹ್ಲಾದ್ ಜೋಶಿಗೆ ತಿಳಿಸ್ತಾರೆ, ಜೋಶಿ ಮೂಲಕವೇ ಸಂದೇಶ ಬರುತ್ತೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ ಬದಲಾವಣೆ ನಿಶ್ಚಿತ ಅಂತ ಹೇಳಿ ಪರೋಕ್ಷವಾಗಿ ಹೇಳಿದ್ರ ಆರ್ ಅಶೋಕ್ ಅವರು. ನೋಡಿ, ಆರ್ ಅಶೋಕ್ ಅವರ ಹೇಳಿಕೆಯನ್ನ ಒಂಚೂರು ಗಮನಿಸಿದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಚರ್ಚೆ ಆಗಿಲ್ಲ, ಇದರ ಜೊತೆಗೆ ನನ್ನ ಜೊತೆ ಚರ್ಚೆ ಆಗಿಲ್ಲ ಅನ್ನುವ ಮಾತನ್ನು ಹೇಳಿದ್ದಾರೆ. ಒಂದ್ ವೇಳೆ ಏನಾದರೂ ಚರ್ಚೆ ನಡೆದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ತಿಳಿಸ್ತಾರೆ, ಜೋಶಿ ಮೂಲಕವೇ ಸಂದೇಶ ಬರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆಯ ಸುಳಿವನ್ನು ಏನಾದರೂ ಕೊಟ್ರ ಪರೋಕ್ಷವಾಗಿ ಅನ್ನುವ ಕುತೂಹಲಕ್ಕೆ ಆರ್ ಅಶೋಕ್ ಅವರ ಹೇಳಿಕೆ ಸಾಕ್ಷಿ ಆಗ್ತಾ ಇದೆ.
ನನಗನ್ಸೋ ಪ್ರಕಾರ ಆ ಥರ ಅಧ್ಯಕ್ಷರ ಬಗ್ಗೆ ಯಾವುದೇ ರೀತಿ ಚರ್ಚೆಗಳು ಇಲ್ಲಿ ನಡೆದೇ ಇಲ್ಲ. ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ ಅಧ್ಯಕ್ಷರ ಆಯ್ಕೆ, ಅದ್ರ ಬಗ್ಗೆ ಚರ್ಚೆ ಅಂತ. ಯಾವುದೇ ಚರ್ಚೆಗಳನ್ನ ಮಾಡಿಲ್ಲ. ಇನ್ನು ನಮ್ಮ karnataka ದ ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಕೇಂದ್ರದಲ್ಲಿ ಇನ್ನು karnataka ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಬೇರೆ ಬೇರೆ ರಾಜ್ಯಗಳದ್ದು ಅಧ್ಯಕ್ಷರ ಒಂದು ಘೋಷಣೆ ಇದೆ. ಆ ದೃಷ್ಟಿಯಿಂದ ಇನ್ನು ಆ ಸಬ್ಜೆಕ್ಟೇ ಬಂದಿರೋದ್ರಿಂದ ಯಾವುದೇ ರೀತಿ ಚರ್ಚೆಗಳನ್ನ ನನ್ನ ಜೊತೆ ಅಂತೂ ಮಾಡಿಲ್ಲ ಕೇಂದ್ರದ ನಾಯಕರು.
ಸರ್ ಇಲ್ಲಿ
ನನಗನ್ಸೋ ಪ್ರಕಾರ ಆ ಥರ ಅಧ್ಯಕ್ಷರ ಬಗ್ಗೆ ಯಾವುದೇ ರೀತಿ ಚರ್ಚೆಗಳು ಇಲ್ಲಿ ನಡೆದೇ ಇಲ್ಲ. ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ ಅಧ್ಯಕ್ಷರ ಆಯ್ಕೆ, ಅದ್ರ ಬಗ್ಗೆ ಚರ್ಚೆ ಅಂತ. ಯಾವುದೇ ಚರ್ಚೆಗಳನ್ನ ಮಾಡಿಲ್ಲ. ಇನ್ನು ನಮ್ಮ karnataka ದ ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಕೇಂದ್ರದಲ್ಲಿ ಇನ್ನು karnataka ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಬೇರೆ ಬೇರೆ ರಾಜ್ಯಗಳದ್ದು ಅಧ್ಯಕ್ಷರ ಒಂದು ಘೋಷಣೆ ಇದೆ. ಆ ದೃಷ್ಟಿಯಿಂದ ಇನ್ನು ಆ ಸಬ್ಜೆಕ್ಟೇ ಬಂದಿರೋದ್ರಿಂದ ಯಾವುದೇ ರೀತಿ ಚರ್ಚೆಗಳನ್ನ ನನ್ನ ಜೊತೆ ಅಂತೂ ಮಾಡಿಲ್ಲ ಕೇಂದ್ರದ ನಾಯಕರು.
ಸರ್ ಇಲ್ಲಿ
ನನಗನ್ಸೋ ಪ್ರಕಾರ ಆ ಥರ ಅಧ್ಯಕ್ಷರ ಬಗ್ಗೆ ಯಾವುದೇ ರೀತಿ ಚರ್ಚೆಗಳು ಇಲ್ಲಿ ನಡೆದೇ ಇಲ್ಲ. ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ ಅಧ್ಯಕ್ಷರ ಆಯ್ಕೆ, ಅದ್ರ ಬಗ್ಗೆ ಚರ್ಚೆ ಅಂತ. ಯಾವುದೇ ಚರ್ಚೆಗಳನ್ನ ಮಾಡಿಲ್ಲ. ಇನ್ನು ನಮ್ಮ karnataka ದ ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಕೇಂದ್ರದಲ್ಲಿ ಇನ್ನು karnataka ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಬೇರೆ ಬೇರೆ ರಾಜ್ಯಗಳದ್ದು ಅಧ್ಯಕ್ಷರ ಒಂದು ಘೋಷಣೆ ಇದೆ. ಆ ದೃಷ್ಟಿಯಿಂದ ಇನ್ನು ಆ ಸಬ್ಜೆಕ್ಟೇ ಬಂದಿರೋದ್ರಿಂದ ಯಾವುದೇ ರೀತಿ ಚರ್ಚೆಗಳನ್ನ ನನ್ನ ಜೊತೆ ಅಂತೂ ಮಾಡಿಲ್ಲ ಕೇಂದ್ರದ ನಾಯಕರು.
ಸರ್ ಇಲ್ಲಿ
ನನಗನ್ಸೋ ಪ್ರಕಾರ ಆ ಥರ ಅಧ್ಯಕ್ಷರ ಬಗ್ಗೆ ಯಾವುದೇ ರೀತಿ ಚರ್ಚೆಗಳು ಇಲ್ಲಿ ನಡೆದೇ ಇಲ್ಲ. ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ ಅಧ್ಯಕ್ಷರ ಆಯ್ಕೆ, ಅದ್ರ ಬಗ್ಗೆ ಚರ್ಚೆ ಅಂತ. ಯಾವುದೇ ಚರ್ಚೆಗಳನ್ನ ಮಾಡಿಲ್ಲ. ಇನ್ನು ನಮ್ಮ karnataka.
ಇನ್ನು ಕಾಂಗ್ರೆಸ್ ಸರ್ಕಾರ ಔಟ್ ಗೋಯಿಂಗ್ ಸರ್ಕಾರ, ಈ ಬಗ್ಗೆ ಕಾಂಗ್ರೆಸ್ ಶಾಸಕರೇ ಆರೋಪಿಸಿದ್ದಾರೆ. ದೆಹಲಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರ್ ಅಶೋಕ್ ವಾಗ್ದಾಳಿ ಮುಂದುವರೆಸಿದ್ದಾರೆ. ದೆಹಲಿಯಲ್ಲಿ ಕಾಂಗ್ರೆಸ್ ವಿರುದ್ಧ ಆರ್ ಅಶೋಕ್ ವಾಗ್ದಾಳಿ.
ಆರೋಪ ಮಾಡುವವರೇ ಬೇರೆಡೆ ಹಾರಿ ಹೋಗ್ತಾರೆ. ನಾವು ದಿನನಿತ್ಯ ಕಾಂಗ್ರೆಸ್ನವರಿಗೆ ಹೇಳ್ತಾ ಇದ್ದೀವಿ. ಆರ್ ಅಶೋಕ್ ಅವರ ಹೇಳಿಕೆ ಇದು. ಕಾಂಗ್ರೆಸ್ ಸರ್ಕಾರ ಔಟ್ ಗೋಯಿಂಗ್ ಸರ್ಕಾರ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮಾತು ನಾನು ಯಾವ ಬಣಕ್ಕೂ ಸೇರಿದವನಲ್ಲ, ನಾನು ತಟಸ್ಥ ಬಣನೂ ಅಲ್ಲ, ಈ ಬಣನೂ ಅಲ್ಲ. ನಾನು ಬಹಳ ಹಳೆ ಕಾರ್ಯಕರ್ತ, ಸುಮಾರು 45 ವರ್ಷ ಈ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದೀನಿ. ಎಮರ್ಜೆನ್ಸಿ ಈಗ 50 ವರ್ಷ ಆಗ್ತಾ ಇದೆ. ಎಮರ್ಜೆನ್ಸಿಯಲ್ಲಿ ನಾನು ಜೈಲಲ್ಲಿದ್ದೆ. ಅಯೋಧ್ಯೆ ಇಶ್ಯೂ ಅಲ್ಲಿ ನಾನು ಹೋರಾಟ ಮಾಡಿದ್ದೀನಿ. ನನಗೆ ಪಾರ್ಟಿ ಆ ಥರದ ಯಾವುದೇ ಬಣದ ಜೊತೆ ಗುರುತಿಸ್ಕೊಳ್ಳುವಂತ ಅವಕಾಶ ನನ್ನ ಮನಸ್ಸಲ್ಲಿ ಯಾವತ್ತೂ ಕೂಡ ಬಂದಿಲ್ಲ. ಅದರಿಂದ ಇಲ್ಲಿ ನೋಡಿ, ನಮ್ಮ ಬಿಜೆಪಿಯಲ್ಲಿ ಯಾರನ್ನೋ ಏರ್ಸ್ಬೇಕು ಯಾರನ್ನೋ ಇಳಿಸ್ಬೇಕು ಅನ್ನೋದು ಅದು ಕನಸಿನ ಮಾತಷ್ಟೇ. ಎಲ್ಲನೂ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನಗಳನ್ನ ಮಾಡ್ತಾರೆ. ನಮ್ಮಲ್ಲಿರುವಂತ ಸಿಸ್ಟಮ್ ರಾಷ್ಟ್ರೀಯ ನಾಯಕರು ಕನ್ಸಲ್ಟೇಷನ್ ಯಾರ ಜೊತೆ ಮಾಡಬೇಕೋ ಅವ್ರು ಮಾತಾಡಿ ತೀರ್ಮಾನ ಮಾಡ್ತಾರೆ. ಸದ್ಯಕ್ಕೆ ಆ ತರದ ಯಾವುದೇ ರೀತಿ ಬದಲಾವಣೆಯ ಒಂದು.
ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ನಡೀತಾ ಇದೆ. ಕೆಎನ್ ರಾಜಣ್ಣ ಹೇಳಿಕೆ ಕೊಟ್ಟರು, ಸೊ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಲಹೆಗಾರರಾಗಿರುವಂತಹ, ಆರ್ಥಿಕ ಸಲಹೆಗಾರರಾಗಿರುವಂತಹ ಬಸವರಾಜ ರಾಯರೆಡ್ಡಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನನ್ನ ಪ್ರಕಾರ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ಇನ್ನು 2 ವರ್ಷ 9 ತಿಂಗಳು ಸಿದ್ದರಾಮಯ್ಯನವರೇ ಇರ್ತಾರೆ. ಮುಖ್ಯಮಂತ್ರಿಗಳ ಆಯ್ಕೆ ಮಾಡೋದು ಶಾಸಕರು ಅಲ್ವೇ? ಬದಲಾವಣೆ ಮಾಡಬೇಕಿದ್ರೆ ಹೈಕಮಾಂಡ್ ಸಭೆ ಮಾಡುತ್ತೆ. ನನ್ನ ಪ್ರಕಾರ ಬಹುಮತ ಸಿದ್ದರಾಮಯ್ಯನವರ ಪರವಿದೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಒಬ್ಬ ಮಾಸ್ ಲೀಡರ್. ಸಿದ್ದರಾಮಯ್ಯನವರು not a weak chief minister. ಸಿದ್ದರಾಮಯ್ಯನವರ ಪರವಾಗಿ ಬಸವರಾಜ ರಾಯರೆಡ್ಡಿ ಅವರು ಬ್ಯಾಟಿಂಗ್ ಮಾಡಿದ್ದಾರೆ. ಕೆಎನ್ ರಾಜಣ್ಣನವರ ಒಂದು ಹೇಳಿಕೆ, ಸೆಪ್ಟೆಂಬರ್ ಬಳಿಕ ಅಥವಾ ಸೆಪ್ಟೆಂಬರ್ನಲ್ಲಿ ಬದಲಾವಣೆ ಆಗುತ್ತೆ ರಾಜ್ಯ ರಾಜಕಾರಣದಲ್ಲಿ ಅಂತ ಹೇಳಿಕೆಯನ್ನ ಕೊಟ್ಟರು. ಅಲ್ಲಿಂದ ಒಂದು ಚರ್ಚೆ ಶುರುವಾಗಿದೆ ಕಾಂಗ್ರೆಸ್ನಲ್ಲಿ. ಹಾಗಾದ್ರೆ ಮುಖ್ಯಮಂತ್ರಿಗಳ ಬದಲಾವಣೆಯೇನಾ ಅಂತ ಹೇಳಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಸವರಾಜ ರಾಯರೆಡ್ಡಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನವರ ಬದಲಾವಣೆ ಸಾಧ್ಯ ಇಲ್ಲ. ಕಾರಣ ಶಾಸಕರ ಬೆಂಬಲ ಸಿದ್ದರಾಮಯ್ಯನವರ ಪರವಾಗಿದೆ. ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಮಾಸ್ ಲೀಡರ್, 2 ವರ್ಷ 9 ತಿಂಗಳು ಅವರೇ ಆಡಳಿತವನ್ನು ನಡೆಸ್ತಾರೆ. ಇದಲ್ಲದೆ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡೋದು ಶಾಸಕರು. If in case ಏನಾದರೂ ಬದಲಾವಣೆ ಮಾಡಬೇಕಾಗಿದ್ರೆ ಶಾಸಕರ ಸಭೆ ನಡೆಸಬೇಕು ಹೈಕಮಾಂಡ್. ಆ ರೀತಿ ಲಕ್ಷಣಗಳೇನು ಕಾಣಿಸ್ತಾ ಇಲ್ಲ. ಸಿದ್ದರಾಮಯ್ಯನವರ ಪರವಾಗಿ ಶಾಸಕರಿದ್ದಾರೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ಇನ್ನು ಸರ್ಕಾರದ ವಿರುದ್ಧ ರಾಜು ಕಾಗೆ ಅಸಮಾಧಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಮಾಜಿ ಸಂಸದರಾಗಿರುವಂತಹ ಡಿಕೆ ಸುರೇಶ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಸಿಎಂ ಡಿಸಿಎಂ ಚರ್ಚಿಸಿ ಎಲ್ಲವನ್ನೂ ಕೂಡ ತೀರ್ಮಾನಿಸ್ತಾರೆ, ಎಲ್ಲರನ್ನೂ ಕೂಡ ಸಮಾಧಾನ ಪಡಿಸ್ತಾರೆ, ಎಲ್ಲರಿಗೂ ಅಭಿವೃದ್ಧಿ ಕೆಲಸಕ್ಕೆ ಅನುದಾನ ಕೊಟ್ಟಿದ್ದಾರೆ, ಹಿಂದಿನ ಸರ್ಕಾರದ ಅನುಮೋದನೆಗಳು ಪೆಂಡಿಂಗ್ ಇವೆ. ಡಿಕೆ ಸುರೇಶ್ ಅವರ ಹೇಳಿಕೆ ಇದು. ರಾಜ್ಯ ಸರ್ಕಾರದ ವಿರುದ್ಧ ರಾಜು ಕಾಗೆ ಕಾಂಗ್ರೆಸ್ನ ಶಾಸಕರು ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದರು. ಇದು ಒಂದು ರೀತಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡಿತ್ತು. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆ ಸುರೇಶ್ ಅವರು ಇವತ್ತು ರಿಯಾಕ್ಟ್ ಮಾಡಿದರು. ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಚರ್ಚಿಸಿ ಎಲ್ಲರನ್ನೂ ಕೂಡ ಸಮಾಧಾನ ಪಡಿಸ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಆರೋಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ಅವರ ಹತ್ರ ಕರೆದು ಮಾತನಾಡ್ತಾ ಇದ್ದಾರೆ. ಸೊ ಏನು ಅನುದಾನಗಳ ವಿಚಾರ ಇದೆ, ಅದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಬ್ಬರು ಸೇರಿ ಚರ್ಚೆ ಮಾಡಿ ಎಲ್ರಿಗೂ ಸಮಾಧಾನ ಪಡಿಸುವಂತ ಕೆಲಸ ಮಾಡ್ತಾರೆ. ಆರೋಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ಅವರ ಹತ್ರ ಕರೆದು ಮಾತನಾಡ್ತಾ ಇದ್ದಾರೆ. ಸೊ ಏನು ಅನುದಾನಗಳ ವಿಚಾರ ಇದೆ, ಅದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಬ್ಬರು ಸೇರಿ ಚರ್ಚೆ ಮಾಡಿ ಎಲ್ರಿಗೂ ಸಮಾಧಾನ ಪಡಿಸುವಂತ ಕೆಲಸ ಮಾಡ್ತಾರೆ. ಆರೋಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ಅವರ ಹತ್ರ ಕರೆದು ಮಾತನಾಡ್ತಾ ಇದ್ದಾರೆ. ಸೊ ಏನು ಅನುದಾನಗಳ ವಿಚಾರ ಇದೆ, ಅದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಬ್ಬರು ಸೇರಿ ಚರ್ಚೆ ಮಾಡಿ ಎಲ್ರಿಗೂ ಸಮಾಧಾನ ಪಡಿಸುವಂತ ಕೆಲಸ ಮಾಡ್ತಾರೆ. ಆರೋಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ಅವರ ಹತ್ರ ಕರೆದು ಮಾತನಾಡ್ತಾ ಇದ್ದಾರೆ. ಸೊ ಏನು ಅನುದಾನಗಳ ವಿಚಾರ ಇದೆ, ಅದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಬ್ಬರು ಸೇರಿ ಚರ್ಚೆ ಮಾಡಿ ಎಲ್ರಿಗೂ ಸಮಾಧಾನ ಪಡಿಸುವಂತ ಕೆಲಸ ಮಾಡ್ತಾರೆ. ಆರೋಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳು.
ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ಕೂಡ ಸಮರವನ್ನ ಸಾರಿದ್ದಾರೆ. ಬಾಕಿ ಬಿಲ್ಗಾಗಿ 30ಕ್ಕೂ ಹೆಚ್ಚು ಗುತ್ತಿಗೆದಾರರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಬೆಳಗಾವಿಯ karnataka ನೀರಾವರಿ ನಿಗಮದ ಕಚೇರಿಯ ಬಳಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಸರ್ಕಾರ ಮತ್ತು ಡಿಕೆ ಶಿವಕುಮಾರ್ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾಮಗಾರಿ ಮುಗಿದು ವರ್ಷಗಳೇ ಕಳೆದರೂ ಸಿಕ್ಕಿಲ್ಲ ಹಣ ಅನ್ನುವ ಆರೋಪ, ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತ ಹೇಳಿ ಗುತ್ತಿಗೆದಾರರು ಧರಣಿಯನ್ನು ನಡೆಸ್ತಾ ಇದ್ದಾರೆ. ಬಿಲ್ ಸಂದಾಯ ಮಾಡೋವರೆಗೂ ಪ್ರತಿಭಟನೆ ಮುಂದುವರಿಸ್ತೀವಿ. ನೋಡಿ, ಗುತ್ತಿಗೆದಾರರ ಪ್ರತಿಭಟನೆ ಹೊಸದಲ್ಲ, ಸರ್ಕಾರ ಬದಲಾಯಿತಷ್ಟೇ, ಬಟ್ ಗುತ್ತಿಗೆದಾರರ ಹಣೆ ಬರಹ ಏನು ಬದಲಾಗಲಿಲ್ಲ.
ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಇದೇ ಗುತ್ತಿಗೆದಾರರು ಬಾಕಿ ಹಣವನ್ನ ರಿಲೀಸ್ ಮಾಡಿಲ್ಲ, ಜೊತೆಗೆ 40% ಕಮಿಷನ್ ಕೇಳ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿ ಸರ್ಕಾರದ ವಿರುದ್ಧ ಒಂದು ಲೆಟರ್ ಅನ್ನು ಬರೆದಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ. ಇದೇ ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಚುನಾವಣೆಗೆ ಹೋಯಿತು, ಚುನಾವಣೆಯಲ್ಲಿ ಗೆಲ್ತು. ಬಟ್ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರವೂ ಕೂಡ ಗುತ್ತಿಗೆದಾರರಿಗೆ ಬಾಕಿ ಬಿಲ್ಲನ್ನ ರಿಲೀಸ್ ಮಾಡಿಲ್ವಂತೆ. ಹೀಗಾಗಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಬೆಳಗಾವಿಯಲ್ಲಿ.
ಆ ಕಡೆ ಈ ಕಡೆಯಿಂದ ಸಾಲ ಸೋಲ ಮಾಡಿ ನಾವು ಕಾಮಗಾರಿನ ಕೈಲಿಂದ ದುಡ್ಡು ಹಾಕಿ ಮಾಡೀವಿ, ಸರ್ಕಾರಕ್ಕೆ ಬಿಲ್ ಸಲ್ಲಿಕೆ ಮಾಡೀವಿ. ಕಳೆದ ಹಲವಾರು ವರ್ಷಗಳಿಂದ ಪೇಮೆಂಟ್ ಬರಲಿಲ್ಲ ಅಂದ್ರೆ ನಮ್ಮ ಸಂಸಾರಗಳನ್ನ ನಡೆಸೋದು ಹೆಂಗೆ, ಮಕ್ಕಳ ಶಾಲಾ ಫೀಸ್ಗಳನ್ನ ತುಂಬೋದು ಹೆಂಗೆ, ಮನೆಯೊಳಗೆ ವೃದ್ಧ ತಂದೆ ತಾಯಿಗಿರ್ತಾರೆ ಅವ್ರದ್ದು ದವಾಖಾನೆ ಖರ್ಚು ನೋಡ್ಕೊಳ್ಳೋದು ಹೆಂಗೆ, ಇವೆಲ್ಲ ಸಮಸ್ಯೆಗಳನ್ನ ಅವ್ರ ಗಮನಕ್ಕೆ ತಂದ್ರೂ ಸಹ ಸರಿಯಾದ ರೀತಿಯಿಂದ ಸ್ಪಂದನೆ ಮಾಡಿಲ್ಲ ಅಂದ ಕೂಡಲೇ ನಾವು ಪ್ರತಿಭಟನೆ ಮಾಡೋಕೆ ಮುಂದಾದ್ವಿ. ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾದಾಗ ನಮಗೆ ಷರತ್ತುಬದ್ಧ ಅನುಮತಿ ಏನು ಕೊಟ್ಟಿದ್ರು ಪೊಲೀಸ್ ಇಲಾಖೆಯವರು ಗೇಟ್ನ ಹೊರಗೆ ಅಂತೇಳಿ. ನಾವು ಮುಖ್ಯ ಇಂಜಿನಿಯರ್ಗೆ ಇವತ್ತು ವಿನಂತಿ ಮಾಡ್ಕೊಂಡಿವಿ, ಸರ ಮಳೆಗಾಲ ದಿವಸ ಐತಿ, ವಯಸ್ಸಾದ ಕಾಂಟ್ರಾಕ್ಟರ್.
ನಾವು ಬೆಳಗಾವಿ ಕಾರ್ಯನಿರತ ಗುತ್ತಿಗೆದಾರರ ಸಂಘದಿಂದ ಇವತ್ತಿಲ್ಲಿ ಮುಷ್ಕರ ಇಟ್ಕೊಂಡಿವಿ. ನಾವು ಒಂದು ವಾರದಿಂದ ಇಲ್ಲಿ ಲೆಟರ್ ಕೊಟ್ಟಿದ್ದೀವಿ ಚೀಫ್ ಇಂಜಿನಿಯರ್ ಅವರಿಗೆ. ನಮ್ಮ ಮನವಿ ಏನೈತೆ ಅಂದ್ರೆ ಹೇಳಿದ್ವಿ, ಪೇಮೆಂಟ್ ಇದೆ ಸರ, ಮತ್ತು SD MD ನಮ್ಮೆಲ್ಲ ಕೊಡಬೇಕು, ಅದು ನಿಮ್ಮ ಮೇಲಧಿಕಾರಿಗೆ ಮಾತಾಡಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ರಿ ಅಂದ್ರೆ ಅವ್ರು ನಮಗೇನೂ ಸ್ಪಂದನೆ ಕೊಟ್ಟಿಲ್ಲ. ಮತ್ತು ಈಗ ಸ್ಟ್ರೈಕ್ ಮಾಡೋರಂತ ನಾವು ಹೇಳಿದ್ವಿ, ಅದಕ್ಕೇನೋ ಅವ್ರು ಸ್ಟ್ರೈಕ್ ಮಾಡಲಿ ಅಂತೇಳಿ ಅವರು ವಿಚಾರ ಮಾಡಿ ಅವ್ರು ನಮಗೆ ಸ್ಪಂದನೆ ಕೊಟ್ಟೇ ಇಲ್ಲ. ಮತ್ತು ಈಗ ಬೆಂಗಳೂರಿಂದ MD ಅವ್ರು ಫೋನ್ ಮಾಡ್ತಾರೆ, 4 ತಾರೀಕು ನೀವು ಬೆಂಗಳೂರಿಗೆ ಬರ್ರಿ ಅಲ್ಲಿ ಮಾತಾಡೋಣ ಅಂತಾರೆ. ನಾವು ಈಗ ಲಿಫ್ಟ್ ಇರಿಗೇಷನು ಮತ್ತು ನಾವು ಕೆನಾಲ್ ವರ್ಕು, ಇರಿಗೇನು ಬ್ರಿಡ್ಜ್ ವರ್ಕರು ಎಲ್ಲ ವರ್ಕ್ ನಮ್ಮ ನೀರಾವರಿ ಇಲಾಖೆಗೆ ಏನು ಸಂಬಂಧಪಟ್ಟ ವರ್ಕ್ಗಳು ಇರ್ತಾವೆ ಅವೆಲ್ಲ ವರ್ಕ್ಗಳು ಮಾಡಿದ್ದೀವಿ. ನಾವು.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ. ಆತ ಕ್ಯಾಬ್ ಚಾಲಕ, ಈಕೆ ಎರಡು ಮಕ್ಕಳ ತಾಯಿ. ಫೇಸ್ಬುಕ್ನಲ್ಲಿ ಲವ್ವು. ಗುರುವಾರ ಚಾಟಿಂಗ್, ಭಾನುವಾರ ಡೇಟಿಂಗ್, ಮರುದಿನವೇ ಕಿಲ್ಲಿಂಗ್. ನನಗೇನು ಗೊತ್ತಿಲ್ಲ ಎಂದವನೇ ಆಂಟಿ ಕೊಂದಿದ್ದ, ಒಡವೆ ದೋಚಿದ್ದ. ತೋಟದಲ್ಲಿತ್ತು ಕೊಳೆತ ಶವ, ಕೊಲೆ ಕೇಸಿನ ಹಿಂದಿದೆ ಟ್ವಿಸ್ಟ್. ಏನದು? ಆ 10 ದಿನ ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ 4:27ಕ್ಕೆ.
Welcome back. ಇನ್ನು ಗಂಗಾರತಿಯ ರೀತಿಯಲ್ಲಿ ಕಾವೇರಿ ಆರತಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿತ್ತು. ಬಟ್ ಈ ಕಾರ್ಯಕ್ರಮಕ್ಕೆ ಹೈಕೋರ್ಟ್ ಬ್ರೇಕ್ ಹಾಕಿದೆ. ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಹೈಕೋರ್ಟ್ ಬ್ರೇಕ್ ಹಾಕಿದೆ. DCM DK Shivakumar ಅವರ ಮಹತ್ವದ ಮತ್ತು ಒಂದು ದೊಡ್ಡ ಕನಸು ಅವರದ್ದು, ಆ ಕನಸಿಗೆ ತಡೆ ಬಿದ್ದಿದೆ. KRS ಅಣೆಕಟ್ಟು ಪರಿಸರ ಕಾವೇರಿ ನದಿಗೆ ಅಪಾಯವಾಗುತ್ತೆ ಈಗಂತ ಆರೋಪವನ್ನ ಮಾಡಿ ಸುನಂದಾ ಜೈರಾಮ್ ಅನ್ನೋರು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದರು. 2 ವಾರದಲ್ಲಿ ವರದಿ ಸಲ್ಲಿಸುವಂತೆ ಸರ್ಕಾರಕ್ಕೆ ಕೂಡ ಸೂಚನೆ ಕೊಟ್ಟಿತ್ತು ಕೋರ್ಟ್. ಇವತ್ತು PIL ಅರ್ಜಿ ವಿಚಾರಣೆ ನಡೆಸಿತು ಹೈಕೋರ್ಟ್. ಇದೀಗ ಕಾವೇರಿ ಆರತಿಗೆ ಕೋರ್ಟ್ ಬ್ರೇಕ್ ಹಾಕಿದೆ. ಮಂಡ್ಯದ KRSನಲ್ಲಿ ಕಾರ್ಯಕ್ರಮ ನಿಗದಿಯಾಗಿತ್ತು. ಅಕ್ಟೋಬರ್ 2ನೇ ತಾರೀಕು ಕಾರ್ಯಕ್ರಮ ನಡೀಬೇಕಿತ್ತು. 3 ದಿನಗಳ ಕಾಲ ಈ ಕಾರ್ಯಕ್ರಮ ಜೊತೆಗೆ 100 ಕೋಟಿ ರೂಪಾಯಿಯನ್ನ ಈ ಕಾರ್ಯಕ್ರಮಕ್ಕಾಗಿ ರಾಜ್ಯ ಸರ್ಕಾರ ಮೀಸಲಿಟ್ಟಿತ್ತು. DCM DK Shivakumar ಅವರು ತುಂಬಾ ಮುತುವರ್ಜಿ ವಹಿಸಿದ್ರು. ಶತಾಯ ಗತಾಯ ಕಾವೇರಿ ಆರತಿಯನ್ನ ಮಾಡಲೇಬೇಕು ಅಂತ ಹೇಳಿ ಆ ಸಂಗೀತ ನಿರ್ದೇಶಕರಿಗೆ ವಿಶೇಷವಾದ ಹಾಡನ್ನ ಸಂಯೋಜನೆ ಮಾಡಿ ಅಂತ ಪತ್ರವನ್ನ ಬರೆದಿದ್ರು, ಸಭೆಯನ್ನ ಮಾಡಿದ್ರು, ಆ ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನು ನಡೆಸಿದ್ರು, ಅಧಿಕಾರಿಗಳ ಸಭೆಯನ್ನು ನಡೆಸಿದ್ರು. ಇದಲ್ಲದೆ ಸಿದ್ದರಾಮಯ್ಯವರು ಕೂಡ 100 ಕೋಟಿಯನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು, ಮೀಸಲಿಟ್ಟಿದ್ರು ಹಣಕ್ಕೆ 100 ಕೋಟಿ ಹಣ ಕಾವೇರಿ ಆರತಿಗೆ ಅಂತ ಹೇಳಿದ್ರು. ಈಗ 100 ಕೋಟಿ ವಿಚಾರ ಇತ್ತಲ್ವಾ ಕಾವೇರಿ ಆರತಿಗೆ, ಸಾಕಷ್ಟು ವಿರೋಧ ವ್ಯಕ್ತವಾಯಿತು. 20 ರೂಪಾಯಿ ಕರ್ಪೂರ ಆರತಿಗೆ 100 ಕೋಟಿ ಯಾಕೆ ಅನ್ನುವ ಕ್ಯಾಂಪೇನ್ ಶುರುವಾಗಿತ್ತು. ಇದಲ್ಲದೆ ಈ ಪರಿಸರವಾದಿಗಳು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದರು. KRS dam ಇದು ಸೂಕ್ಷ್ಮ ಪ್ರದೇಶ, ಇಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡಬೇಡಿ ಅಂತ ಹೇಳಿ ಪರಿಸರವಾದಿಗಳು ಕೂಡ ಒಂದಿಷ್ಟು ವಿರೋಧವನ್ನು ವ್ಯಕ್ತಪಡಿಸಿದರು. ಅದೇ ವಾದವನ್ನು ಮುಂದಿಟ್ಟುಕೊಂಡು ಹೈಕೋರ್ಟ್ಗೆ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಇವತ್ತು PIL ಅರ್ಜಿ ವಿಚಾರಣೆ ನಡೆಯಿತು. ಹೈಕೋರ್ಟ್ ಸದ್ಯಕ್ಕೆ ತಡೆಯಾಜ್ಞೆ ಕೊಟ್ಟಿದೆ. ಇದಲ್ಲದೆ ಒಂದಿಷ್ಟು ವರದಿಯನ್ನು ಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಸೂಚನೆ ಕೊಟ್ಟಿದೆ. ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಹೈಕೋರ್ಟ್ ಬ್ರೇಕ್ ಹಾಕಿದೆ. ಮಂಡ್ಯದಲ್ಲಿ ರೈತರ ಸಂಭ್ರಮ ಕೂಡ ಮುಗಿಲು ಮುಟ್ಟಿದೆ. ನೋಡಿ, ಮಂಡ್ಯ ರೈತರು ವಿರೋಧವನ್ನ ವ್ಯಕ್ತಪಡಿಸಿ ದೊಡ್ಡ ಪ್ರತಿಭಟನೆ ನಡೆಸಿದ್ರು. ಈಗ ಹೈಕೋರ್ಟ್ ತೀರ್ಪನ್ನ ಸ್ವಾಗತಿಸಿದ್ದಾರೆ. ಮಂಡ್ಯದ ಸಂಜಯ್ ವೃತ್ತದಲ್ಲಿ ರೈತರು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಸಿಹಿ ಹಂಚಿದ್ದಾರೆ, ಪಟಾಕಿ ಸಿಡಿಸಿದ್ದಾರೆ ರೈತರು ಹೋರಾಟಗಾರರು. ರೈತರ ಕೂಗಿಗೆ ಹೈಕೋರ್ಟ್ ಧ್ವನಿಯಾಗಿದೆ. ರೈತರ ಮಾತಿದು, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಹೇಳಿ ರೈತರು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಹೈಕೋರ್ಟ್ ಬ್ರೇಕ್ ಹಾಕಿದೆ. ಮಂಡ್ಯದಲ್ಲಿ ರೈತರು ಸಂಭ್ರಮಿಸಿದ್ದಾರೆ. ನೋಡಿ, ಮಂಡ್ಯ ಜಿಲ್ಲೆಯ ರೈತರು ದೊಡ್ಡ ಹೋರಾಟವನ್ನು ನಡೆಸಿದ್ರು. ಯಾವುದೇ ಕಾರಣಕ್ಕೂ ಕಾವೇರಿ ಆರತಿ ಕಾರ್ಯಕ್ರಮ ನಡೆಯಬಾರ್ದು, 100 ಕೋಟಿ ರಿಲೀಸ್ ಮಾಡಿದ್ರಲ್ಲ, 100 ಕೋಟಿ ಅಂತ ಹೇಳಿದ್ರಲ್ವಾ, ಕಾವೇರಿ ಆರತಿಗೆ ಯಾಕೆ 100 ಕೋಟಿ? ಅದೇ 100 ಕೋಟಿಯಲ್ಲಿ ನಾಲೆಗಳನ್ನ ತುಂಬಿಸಿ, ಕೆರೆಗಳನ್ನ ತುಂಬಿಸಿ, ರೈತರ ಕಷ್ಟಗಳಿಗೆ ಸ್ಪಂದಿಸಿ ಅಂತ ಒತ್ತಾಯವನ್ನ ಮಾಡಿದ್ರು. ದೊಡ್ಡ ಹೋರಾಟ. ಅದೇ ರೀತಿಯಾಗಿ ಈ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ಕೂಡ ಮುತ್ತಿಗೆ ಹಾಕಿದ್ರು. ಶತಾಯಗತಾಯ ಈ ಕಾರ್ಯಕ್ರಮ ಮಾಡಲೇಬಾರ್ದು ಅಂತ ಹೇಳಿದ್ರು. ಸ್ಥಳೀಯವಾಗಿ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಕೋರ್ಟ್ ಕೊನೆಗೂ ಕೂಡ ತಡೆಯಾಜ್ಞೆ ಕೊಟ್ಟಿದೆ. ಜೊತೆಗೆ ಸರ್ಕಾರಕ್ಕೂ ಕೂಡ ಒಂದು ಸೂಚನೆ ಕೊಟ್ಟಿದೆ, ಒಂದು ವರದಿಯನ್ನ ಕೊಡಿ ಅಂತ ಹೇಳಿ. ಬಟ್ ಸರ್ಕಾರದಿಂದ ಕೂಡ ಒಂದು ವರದಿ ಸಲ್ಲಿಕೆ ಆಗುವ ಸಾಧ್ಯತೆ ಇದೆ. ಮುಖ್ಯವಾಗಿ DCM DK Shivakumar ಅವರ ಕನಸಿನ ಯೋಚನೆ ಇದು. ಅವರು ಗಂಗಾರತಿ ನಡೆಯುತ್ತಲ್ವಾ, ಅದೇ ರೀತಿಯಾಗಿ karnataka ದಲ್ಲೂ ಕೂಡ ಕಾವೇರಿ ಆರತಿ ಮಾಡೋಣ ಅಂತ ಹೇಳಿ ಕನಸನ್ನ ಕಟ್ಕೊಂಡಿದ್ರು. ಅದೇ ರೀತಿಯಾಗಿ ಒಂದಿಷ್ಟು ಕಾರ್ಯಕ್ರಮವನ್ನು ಕೂಡ ರೂಪಿಸಿದ್ರು. ಅಕ್ಟೋಬರ್ 2ನೇ ತಾರೀಕು ಈ ಕಾವೇರಿ ಆರತಿ ಶುರುವಾಗುತ್ತೆ, 3 ದಿನಗಳ ಕಾಲ ಇರುತ್ತೆ. ಈ ಮೈಸೂರು ದಸರಾ ಸಂದರ್ಭದಲ್ಲಿ ಕಾವೇರಿ ಆರತಿಯನ್ನು ಮಾಡಬೇಕು ಅನ್ನುವ ಉದ್ದೇಶ ಸರ್ಕಾರದ್ದಾಗಿತ್ತು. ಬಟ್ ಈಗ ಸರ್ಕಾರದ ಆಸೆಗೆ, ಕನಸಿಗೆ, ಯೋಜನೆಗೆ ಬ್ರೇಕ್ ಹಾಕಿದೆ ಹೈಕೋರ್ಟ್. ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಹೈಕೋರ್ಟ್ ಸ್ಟೇ ಅನ್ನ ಕೊಟ್ಟಿದೆ. ಮಂಡ್ಯದಲ್ಲಿ ಸಚಿವರಾಗಿರುವಂತಹ ಎನ್ ಚಲುವರಾಯ ಸ್ವಾಮಿ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೋರ್ಟ್ನ ತೀರ್ಪಿಗೆ ತಲೆ ಬಾಗಲೇಬೇಕು. ಕೋರ್ಟ್ ತೀರ್ಮಾನಕ್ಕೆ ನಾವು ಎಂದಿಗೂ ಬದ್ಧ. ಕೋರ್ಟ್ಗೆ ಏನು ಸಮಜಾಯಿಷಿ ಕೊಡಬೇಕೋ ಸರ್ಕಾರ ಕೊಡುತ್ತೆ. ಸ್ಟೇ ಇದ್ರೆ ಕೆಲಸ ಮಾಡೋಕ್ಕಾಗಲ್ಲ. ಏನಾಗುತ್ತೆ ಅಂತ ಮುಂದೆ ನೋಡೋಣ. ಜಡೆ ಕುಮಾರಸ್ವಾಮಿ ಯಾವುದೋ ಬ್ರಿಡ್ಜ್ ಮಾಡೋಕ್ಕೆ ಹೋದಾಗ ಸ್ಟೇ ತಂದಿದ್ರು. ಸರ್ಕಾರದ ಹಿನ್ನಡೆ ಅನ್ನೋಕ್ಕಾಗುತ್ತಾ? ಇದು ಸರ್ಕಾರದ ಹಿನ್ನಡೆನಾ? ಸರ್ಕಾರಕ್ಕೆ ಹೈಕೋರ್ಟ್ನಲ್ಲಿ ಹಿನ್ನಡೆ ಆಯ್ತಾ ಕಾವೇರಿ ಆರತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಅಂದ್ರೆ ಸಚಿವರು ಹೇಳ್ತಾ ಇರುವಂತದ್ದು ಇದು ಹಿನ್ನಡೆ ಅಲ್ಲ, ಈ ಹಿಂದೆ ಕೂಡ ಸ್ಟೇಗಳು ಬಂದಿದೆ. ಕುಮಾರಸ್ವಾಮಿ ಅವರು ಯಾವುದೋ ಬ್ರಿಡ್ಜ್ ಅನ್ನ ಕಟ್ಟಲಿಕ್ಕೆ ಹೋಗಿದ್ರು, ಆಗ್ಲೂ ಕೂಡ ಸ್ಟೇ ಬಂದಿತ್ತು. ಅದೇ ರೀತಿಯಾಗಿ ಈಗ ಕೂಡ ಸ್ಟೇ ಬಂದಿದೆ. ಬಟ್ ಕೋರ್ಟ್ನ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ, ಯಾವುದೇ ರೀತಿಯ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಕೋರ್ಟ್ ನ್ಯಾಯಾಲಯಕ್ಕೆ ಎಲ್ಲರೂ ತಲೆಬಾಗಬೇಕಾಗತ್ತೆ. ನ್ಯಾಯಾಲಯದ ಮುಂದೆ ಹೋಗಿದೆ ಅಂದರೆ ನ್ಯಾಯಾಲಯ ಏನು ತೀರ್ಮಾನ ಕೊಡುತ್ತೆ ಅದನ್ನು ಮಾಡ್ತೀವಿ. ಅದಕ್ಕೇನು ಸಮಜಾಯಿಷಿ ಕೊಡಬೇಕು ನಮ್ಮ ಸರ್ಕಾರದಿಂದ, ಅದಕ್ಕೆ ವಿಂಗ್ ಇದೆ, ಮಾಡ್ತಾರೆ. ಸ್ಟೇ ವೆಕೇಟ್ ಮಾಡಿ ಮುಂದುವರೆದ್ರೆ ಇವ್ರ ಜೊತೆಲೂ ಮಾತಾಡಿ ಮುಂದುವರಿತೀವಿ. ಸ್ಟೇ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ನಾವು ಏನು ಕೆಲಸ ಮಾಡಲಿಕ್ಕೆ ಆಗಲ್ಲ, ಗೊತ್ತಿರೋ ವಿಚಾರ. ನೋಡೋಣ ಏನಾಗುತ್ತೆ. ಈಗ ಏನೇ ಆದ್ರೂ ಕೋರ್ಟ್ ನ್ಯಾಯ ಬಿಟ್ಟು ನಾವು ಮಾಡೋಕ್ಕಾಗುತ್ತೆ? ನೋಡೋಣ. ಮತ್ತು ನ್ಯಾಯಾಲಯಕ್ಕೆ.
ಇನ್ನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸವರಾಜ ಬೊಮ್ಮಾಯಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸವರಾಜ ಬೊಮ್ಮಾಯಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ದೇಶಕ್ಕೆ ವನ್ಯಜೀವಿ ಸಂಪತ್ತು ಬಹಳ ಅಮೂಲ್ಯವಾದದ್ದು. ಗದಗದಲ್ಲಿ ಮಾತನಾಡಿದರು ಬಸವರಾಜ ಬೊಮ್ಮಾಯಿಯವರು. ತಾಯಿ ಹುಲಿ ಸೇರಿ 4 ಹುಲಿ ಮರಿ ಸತ್ತಿರೋದು ದುಃಖಕರವಾಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಹುಲಿ ಇರುವ ಕಡೆ ಜನದಟ್ಟಣೆಗೆ ಅವಕಾಶ ಕೊಟ್ಟಿದ್ದಾರೆ, ಇದು ನಿರ್ಲಕ್ಷ್ಯ ಅಲ್ವಾ? ಇಷ್ಟೆಲ್ಲ ಆದರೂ ಅರಣ್ಯ ಇಲಾಖೆಯೇ ಕಣ್ಮುಚ್ಚಿ ಕುಳಿತಿದೆ. ಹುಲಿಗಳ ಸಂತತಿ ಬಗ್ಗೆ ಸರ್ಕಾರ ಗಮನ ಹರಿಸಬೇಕಿದೆ ಅಂತ ಹೇಳಿ ಬಸವರಾಜ ಬೊಮ್ಮಾಯಿಯವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ನಮ್ಮ ದೇಶದ ಬಹಳ ಬಹುಮೂಲ್ಯವಾಗಿರುವಂಥ ವನ್ಯ ಸಂಪತ್ತಿನಲ್ಲಿ ಹುಲಿಗಳು ಬಹಳ ಪ್ರಮುಖ. ಹುಲಿಗಳ ಬಗ್ಗೆ ಸಮಾಜ ಮತ್ತು ಸರ್ಕಾರ ಎರಡೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಯಾವುದಾದ್ರೂ ಒಂದು ಹುಲಿ ಆಕಸ್ಮಿಕವಾಗಿ ಏನಾದರೂ ತೀರ್ಕೊಂಡ್ರೆ ಬಹಳ ದೊಡ್ಡ ವಿಚಾರ. ಅಂಥದ್ರಲ್ಲಿ ಅಂದರೆ 4 ಮರಿಗಳು, ಒಂದು ತಾಯಿ ತೀರ್ಕೊಂಡಿರುವಂಥದ್ದು ಆಘಾತಕಾರಿಯಾಗಿರುವಂಥದ್ದು. ಮತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ ಅಂದರೆ ಅರಣ್ಯ ಇಲಾಖೆಯ ನಿರ್ಲಕ್ಷ್ಯ ಬಹಳ ಸ್ಪಷ್ಟವಾಗ್ತದೆ. ಹುಲಿ ರಿಸರ್ವ್ ಏರಿಯಾದಲ್ಲಿ ಬಹಳಷ್ಟು ಜನದಟ್ಟಣೆಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಹುಲಿ ಅರಣ್ಯ ಪಕ್ಕದಲ್ಲೇ ರಿಸಾರ್ಟ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಮತ್ತು.
ಮತ್ತಷ್ಟು ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.